ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕಡೆ ಶುಕ್ರವಾರ, ಕಡೆ ಶುಕ್ರವಾರ ಮತ್ತು 11:36. ಇವತ್ತು ಶುಕ್ರವಾರ ದಿವಸ 11:36ಕ್ಕೆ ಅಮಾವಾಸ್ಯೆ ಪ್ರಾರಂಭ ಆಗ್ತದೆ. ಮತ್ತು ನಾಳೆ 11 ಗಂಟೆಗೆ ಮುಗೀತದ ಅಮಾವಾಸ್ಯೆ. ಅಂದ್ರೆ ಇವತ್ತು ಅಮಾವಾಸ್ಯೆ ಅದ ಏನು ಅಂತ ಕೇಳಿದ್ರೆ, ಹಂಗೆ ಸೂರ್ಯೋದಯಕ್ಕೆ ಏನಿರ್ತದೋ ಸೂರ್ಯೋದಯ ಆರಂಭ ಕಾಲವನ್ನು ಪರಿಗಣನೆಗೆ ತಗೊಂಡ್ವಿ ಅಂತಂದ್ರೆ ಶನಿವಾರ ಅಮಾವಾಸ್ಯೆ ಆಗ್ತದೆ. ಶನಿವಾರ ಅಮಾವಾಸ್ಯೆ ಆಗ್ತದೆ ಮತ್ತು ಭಾಳ ಭಾಳ ವಿಶೇಷವಾದದ್ದು ಅಂತ ಹೇಳ್ತಾರೆ ಶನಿ ಅಮಾವಾಸ್ಯೆ. ಅಂದ್ರೆ ಶನಿದೇವನು ಆಂಜನೇಯನಿಗೆ ನೀಡಿರುವ ವಚನದಂತೆ ಯಾರು ಆಂಜನೇಯನಿಗೆ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡುವರೋ ಅಂತಹ ಮನುಷ್ಯರಿಗೆ ಕಷ್ಟ ಕಾರ್ಪಣ್ಯಗಳನ್ನು ನೀಡುವುದಿಲ್ಲ ಅಂಥೇಳಿ ಶನಿದೇವರು ಆಂಜನೇಯನಿಗೆ ವಚನ ಕೊಟ್ಟಾರ ಅಂಥೇಳಿ ಶನಿ ಅಮಾವಾಸ್ಯೆ ಭಾಳ ಶ್ರೇಷ್ಠವಾದದ್ದು. ಅದಕ್ಕೇನದ ಶನಿವಾರ ದಿವಸ ಅಮಾವಾಸ್ಯೆ ಬಂತು ಅಂತಂದ್ರೆ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಕೊಡುವುದಾಗಲಿ, ಅಥವಾ ಒಂದೊಂದು ಊರಾಗ ಶನಿದೇವರ ದೇವಸ್ಥಾನ ಭಾಳ ಕಡಿಮೆ ರೀ, ಇರುವುದಿಲ್ಲ ಎಲ್ಲ ಕಡೆ ಭಾಳ ಕಡೆ. ಅದಕ್ಕೆ ಆವಾಗೇನದ ಹನುಮಂತ ದೇವ್ರಿಗೆ ಹೋಗೋದು ಇದನ್ನು. ಮತ್ತು ನವಗ್ರಹಗಳು ಸಿಗ್ತಾವೆ, ಅದರೊಳಗೆ ಶನಿದೇವರ ವಿಗ್ರಹ ಇದ್ದೇ ಇರ್ತದೆ, ದೀಪ ಹಚ್ಚಿ ಬರೋದು. ಇದು ನನಗೆ ಗೊತ್ತಿದ್ದಷ್ಟನ್ನು ಹೇಳಿದೆ. ಮತ್ತು ಇವತ್ತೇನು ವಿಶೇಷ ಅಂತಂದ್ರೆ ಇವತ್ತು ಕಡೆ ಶುಕ್ರವಾರ ಶ್ರಾವಣ ನೋಡ್ರಿ, ಒಂದು ತಿಂಗಳು ಹೆಂಗೆ ಕಳೀತೋ ಒಟ್ಟ ಗೊತ್ತಾಗ್ಲಿಲ್ಲ ನೋಡ್ರಿ. ಮೊದಲನೇ ಶುಕ್ರವಾರ ಪೂಜೆ, ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ ಅನ್ಕೋತ ಅನ್ಕೋತ 5 ಶುಕ್ರವಾರಗಳು ಬಂದರೂ ಎಷ್ಟು ಲಘೂನೆ ಮುಗಿದುಪಾ ಅಂತ ಅನಿಸ್ಲಿಕತ್ತದ, ಹೌದಿಲ್ರಿ? ಇನ್ನೂ ಒಂದ್ರಿ, ಶ್ರೀರಾಮನ ಕಥೆ ಇರುವವರೆಗೂ ಹನುಮಂತನ ಹೆಸರು ಅಸ್ತಿತ್ವದಲ್ಲಿ ಇರ್ತದೆ. ಶ್ರೀರಾಮನು ತನಗೆ ಯುದ್ಧದಲ್ಲಿ ಸಹಾಯ ಮಾಡಿದ ವಿಭೀಷಣ, ಸುಗ್ರೀವ, ಅಂಗದ ಇತ್ಯಾದಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಉಡುಗೊರೆಯನ್ನು ನೀಡಿದಾಗ, ಲಂಕೆಯನ್ನು ಗೆದ್ದು ಅಯೋಧ್ಯೆಗೆ ಹಿಂದಿರುಗಿದಾಗ ಹನುಮಂತನು ಶ್ರೀರಾಮನಲ್ಲಿ ಬೇಡ್ಕೋತಾನೆ. ಶ್ರೀರಾಮ, ಎಲ್ಲಿಯವರೆಗೂ ರಾಮನ ಕಥೆಯು ಈ ಭೂಮಿಯಲ್ಲಿ ಪ್ರಚಲಿತದಲ್ಲಿದೆಯೋ ಅಲ್ಲಿಯವರೆಗೆ ನನ್ನ ಜೀವವು ನಿಸ್ಸಂದೇಹವಾಗಿ ಈ ದೇಹದಲ್ಲಿ ನೆಲೆಸಿರಬೇಕು ಅಂತ ಕೇಳ್ಕೊತಾನೆ. ಆಗ ಶ್ರೀರಾಮಚಂದ್ರನು ಹನುಮಂತನನ್ನು ಕುರಿತು, ಅದರಲ್ಲಿ ಸಂದೇಹವಿಲ್ಲ, ಎಲ್ಲಿಯವರೆಗೂ ನನ್ನ ಕಥೆಯು ಪ್ರಪಂಚದಲ್ಲಿ ಪ್ರಚಲಿತದಲ್ಲಿದೆಯೋ ಅಲ್ಲಿಯವರೆಗೂ ನಿನ್ನ ಕೀರ್ತಿಯು ಅಚ್ಚಳಿಯದೆ ಉಳಿಯುತ್ತದೆ ಮತ್ತು ಉಸಿರು ನಿನ್ನ ದೇಹದಲ್ಲಿ ಉಳಿಯುತ್ತದೆ. ಈ ಜನರು ಎಲ್ಲಿಯವರೆಗೂ ಇರ್ತಾರೋ ನನ್ನ ಕತೆಗಳು ಸಹ ಸ್ಥಿರವಾಗಿರ್ತದ ಅಂತ ಹೇಳಿ ಹೇಳ್ತಾನ್ರಿ. ನೋಡ್ರಿ, ಎಷ್ಟು ಅರ್ಥಪೂರ್ಣ ಆಗ್ಯದಿದು. ಅದಕ್ಕೆ ರೀ ಈಗ ಕಲಿಯುಗದೊಳಗೆ ಹನುಮಂತ ದೇವರದು ಭಯಂಕರ ಅದಂತ. ಅದಕ್ಕೆ ಹನುಮಂತ ದೇವರ ಸ್ಮರಣೆ, ಅದರ ಜೊತೆ ಜೊತೆಗೆ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ರಾಮ ರಕ್ಷಾ ಸ್ತೋತ್ರ, ಇವಕ್ಕೆ ಭಾಳ ಪವರ್ ಅದ ರೀ. ಅದಕ್ಕೆ ರಾಮ ರಕ್ಷಾ ಸ್ತೋತ್ರ ಅನ್ಲಿಕತ್ರೂ ಸತೇಕ ಹನುಮಂತ ದೇವರ ಆಶೀರ್ವಾದ ಸದಾ ಇರ್ತದ ಅಂತ ಹೇಳಿ. ಅದಕ್ಕೆ ಇದೇನೋ ನೆನಪು ಬಂತು. ರಂಗೋಲಿ ಹಾಕುವಾಗ ಯಾವಾಗಲೂ ನಾವು ನೀವು ಒಂದು ಮುಂಜಾನೆಯ ಒಳ್ಳೆಯ ವಾತಾವರಣ ಜೊತೆಗೆ ಒಳ್ಳೆಯ ಮಾತುಗಳನ್ನು ಆಡ್ತಿರ್ತೀವಿ. ಅದಕ್ಕೆ ಇವತ್ತು ಅದ್ರ ಬಗ್ಗೆ ನೆನಪು ಬಂದಾಗ ಅದನ್ನು ಮಾತಾಡ್ಕೋತ ಸಿಂಪಲ್ ಆದ ರಂಗೋಲಿ ಮುಗಿಸಿದೆ ನೋಡ್ರಿ. ಈಗ ಅಡುಗೆ ಸ್ಟಾರ್ಟ್ ರೀ. ಇವತ್ತು ಏನು ಮಾಡೀನಿ ಗೊತ್ತೇನ್ರಿ? ಕಡ್ಲಿಬೇಳೆ ಬೇಯಲಿಕ್ಕೆ ಟೈಮ್ ತಗೋತದ. ಮತ್ತು ಅದರ ಸಲುವಾಗಿ ಕಡ್ಲಿಬೇಳೆ ಕುದಿಲಿಕ್ಕಿಟ್ಟು ಈ ಕಡೆ ಸೈಡ್ ತೊಗರಿಬೇಳೆ ತವಿ ಮುದ್ದೆ ಪಲ್ಯ ಮಾಡ್ಬೇಕಂತ ಹೇಳಿ ಮತ್ತು ಹಂಗೆ ಹಿಟ್ಟು ಅದು ಒಂಚೂರು ನಾದಿ ಇಟ್ಕೊಂಡು ನನ್ನ ದೇವ್ರದ್ದು ಲಕ್ಷ್ಮೀ ಪೂಜಾ ರಂಗೋಲಿ ಎಲ್ಲ ಮುಗಿಸಿದೆ ನೋಡ್ರಿ. ಅಂದ್ರೆ ಇದಕ್ಕೆ ನೆನಿಲಿಕ್ಕೂ ಟೈಮ್ ಬೇಕು. ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಇಲ್ಲಿ ಚರೋಟಿ ರವೆ ತೊಗೊಂಡೀನಿ. ಅದರೊಳಗೆ ಒಂದು 2-3 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕಿ ಮತ್ತು ಒಂದು 2 ಸ್ಪೂನು ಎಣ್ಣೆ ಕಾಯಿಸಿ ಹಾಕಿ ಚೆಂದಾಗಿ ಕಲಿಸಿ ಇಟ್ಕೊಳಿಕತ್ತೀನಿ ರೀ. ಆದ್ರೆ ನಾವು ಗೋಧಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಅದಕ್ಕಿಂತ ಒಂಚೂರು ಸ್ವಲ್ಪ ನೀರು, ಭಾಳ ನೀರಲ್ರಿ, ರಾಡಿ ಅಲ್ಲ. ಈ ಕಲಸಿ ನೋಡ್ರಿ ಹಿಟ್ಟು ಹಿಂಗೆ ಕಲಿಸಿ ಇಡೋದ್ರಿ. ಯಾಕಂದ್ರೆ ರವೆ ಅದ ಅಲ್ರಿ, ಮತ್ತು ಆಮೇಲೆ ನೆನಿಲಿಕ್ಕೆ ಇಟ್ವಿ ಅಂತಂದ್ರೆ ಅದು ನೆಂತು ಮತ್ತೆ ಗಟ್ಟಿಯಾಗಿಬಿಡ್ತದ. ಅದ್ರ ಸಲುವಾಗಿ ಈಗೇನದ ಹೋಳಿಗೆ ಹಿಟ್ಟು ನಾದ್ಕೊಳಿಕತ್ತೀನಿ. ಸ್ವಲ್ಪ ಎಣ್ಣೆ ಅರಿಶಿನ ಪುಡಿ ಹಾಕಿ ಚೆಂದಾಗಿ ನಾದ್ಕೊಳ್ಳೋದು. ಇದನ್ನು ಕೂಡ ಹಂಗರ್ಯ ಹೋಳ್ಗೆ ಹಿಟ್ಟು ಯಾವಾಗಲೂ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಡಿಲು, ಅಂದ್ರೆ ಸ್ವಲ್ಪ ಅಳ್ಳಕ್ಕಾಗಿ ಆಗಬೇಕು, ಚೆಂದಾಗಿ ನೆನಿಬೇಕು. ಈಗ ಒಂದು ಸೈಡು ಕಡ್ಲಿಬೇಳೆ ನೆನಿಲಿಕ್ಕಿಟ್ಟೆ, ಇನ್ನೊಂದು ಸೈಡ ತೊಗರಿಬೇಳೆ ಇಷ್ಟಿಟ್ಟಿನ್ರಿ. ಈಗ ಹಿಟ್ಟನ್ನು ನೆನಿತಾವ, ಈ ಕಡೆ ಸೈಡ ಬ್ಯಾಳಿನೂ ಆಗ್ಲಿಕತ್ತಾವ. ತೊಗರಿಬೇಳೆ ಅಂತೂ ರೆಡಿ ಆಯಿತು. ಇನ್ನೇನದ ಕಡ್ಲಿಬೇಳೆ ನೆಂದಾವೇನು ನೋಡೋದು ನೋಡ್ರಿ. ಕಡ್ಲಿಬೇಳೆ ನೆಂದಾವ್ರಿ. ಆ ಕಡೆ ನಾನು ದೇವ್ರ ರಂಗೋಲಿ ಇಷ್ಟೆಲ್ಲ ಹಾಕ್ಕೊಂಡು ಬಂದೆ ರೀ. ಈಗ ಕಟ್ಟು ತೆಗಿತೀನಿ ರೀ. ಕಡ್ಲಿಬೇಳೆ ಇಟ್ವಿ ಅಂತಂದ್ರೆ ಎಲ್ಲಾರ ಮನೆಯೊಳಗೂ ಹಂಗೆ ರೀ. ಹೋಳ್ಗೆ ಕಡುಬು ಏನರ ಮಾಡಿದ್ವಿ ಅಂತಂದ್ರೆ ಕಟ್ಟು ಬಸಿತೀವಿ, ಕಟ್ಟಿನ ಸಾರು. ಯಾಕಂದ್ರೆ ಸ್ಪೆಷಲ್ ಅದು, ಡೈಲಿ ಮಾಡೋ ಅಂಥದ್ದು ಅಲ್ಲಲ್ರಿ. ಈಗ ತೊಗರಿಬೇಳೆ ಸಾರು ಅದು ಇದು ಡೈಲಿ ಎಳೀತದ, ಆದ್ರೆ ಕಟ್ಟಿನ ಸಾರು ಮಾತ್ರ ಯಾವಾಗರ ಅಷ್ಟೇ ಎಳಿಯೋದು. ಅದಕ್ಕೇನದ ಈಗ ಸಮ ಸಮ ಬೆಲ್ಲ ಹಾಕೀನಿ. ಒಂಚೂರು ಕಡಿಮೆ ಹಾಕಿದ್ರೂ ನಡೀತದ. ನಾ ಯಾಕೆ ಸಮ ಸಮ ಹಾಕ್ತೀನಿ ಅಂತಂದ್ರೆ ನಮ್ಮನೆ ಒಳಗೆ ಒಂಚೂರು ಹೆಚ್ಚಾಗಿ ಹೂರ್ಣಕ್ಕೆ ಹಾಕಿದ್ವಿ ಅಂತಂದ್ರೆ ಹೈಗ್ರೀವ ತೆಗೆದು ಬಿಡ್ತೀನಿ ರೀ ನಾ. ಅದರ ಸಲುವಾಗಿ ಒಂಚೂರು ಬೆಲ್ಲ ಸಮ ಸಮ ಹಾಕ್ತೀನಿ, ಸ್ವಲ್ಪ ಕಡಿಮೆ ಹಾಕಿದ್ರು ನಡೀತದ ನೋಡ್ರಿ. ಈಗ ಬೆಲ್ಲ ಚೆಂದಾಗಿ ಎಲ್ಲ ಏಕ್ ಮಾಡಿ ಕುದಿಸ್ತೀನಿ. ಒಂದು ಕುದಿ ಅಂದ್ರೆ ಬೆಲ್ಲ ಎಲ್ಲ ಏಕಾಗಬೇಕಲ್ರಿ, ಒಂದು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ. ಆ ಕಡೆ ಸೈಡ ಕಟ್ಟಿನ ಸಾರು ಮಾಡಲಿಕ್ಕೆ ಇಟ್ಟಿನಿ ರೀ. ಇದ್ರೊಳಗೆ ಏನದ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಮತ್ತು ಖಾರ ಪುಡಿ ಹಾಕಂಗಿಲ್ಲ. ಬೆಲ್ಲ ಯಾಕೆ ಹಾಕಿದೆ ಅಂತಂದ್ರೆ ಹುಣಸೆ ಹಣ್ಣಿನ ಹುಳಿ ಹಾಕ್ತೀನಿ ಇದ್ರೊಳಗೆ, ಅದ್ರ ಸಲುವಾಗಿ. ಮತ್ತು ಸ್ವಲ್ಪ ಉಪ್ಪು, ಮಸಾಲೆ ಪುಡಿ ಇಷ್ಟು ಹಾಕಿ ಒಂದು 2 ಅಥವಾ 3 ಕುದಿ ಕುದಿಸಿಬಿಡ್ತೀನಿ ರೀ. ಈಗ ನೋಡ್ರಿ, ಅವು ಕಣಕದ ಗುಂಡೆಗಳನ್ನು ಹಾಕ್ತೀನಿ. ಮತ್ತು ಹಬ್ಬದೊಳಗೆಲ್ಲ ಕಟ್ಟಿನ ಸಾರು ಹಂಗೆ ಪ್ಲೇನ್ ಸಾರು ಮಾಡಬಾರ್ದಂತ ಇದೇನೋ ಮೊದಲಿನಿಂದ ಬಂದದ. ಅದಕ್ಕೇನದ ಅದ್ರೊಳಗೆ ಒಂಚೂರು ಏನಾದರೂ ಹಾಕಿ, ಅಂದ್ರೆ ಕಣಕದ ಉಂಡೆನೇ ಹಾಕಿರ್ತಾರೆ ಜಾಸ್ತಿ. ನಾನು ಕೂಡ ಹಂಗೆ ಮಾಡ್ಲಿಕತ್ತೀನಿ. ಈಗ ಒಂದಿಷ್ಟು ಹೈಗ್ರವ ತೆಗೆದ್ಬಿಡ್ತೀನಿ ನೋಡ್ರಿ. ಇವತ್ತು ನಳದ ನೀರು ಇರಲಿಲ್ಲ, ಬೋರ್ ನೀರೇ ಅವ, ಆದರೂ ಕುದ್ದಾವ. ಯಾಕಂದ್ರೆ ನಾನಲ್ಲಿ ಎಲ್ಲ ರಂಗೋಲಿ ಮತ್ತು ಲಕ್ಷ್ಮೀ ತಯಾರಿ ಇಷ್ಟೆಲ್ಲ ಮಾಡ್ಕೊಂಡು ಬರೋ ತನಕ ಆರಾಮಾಗಿ ಟೈಮ್ ಸಿಕ್ಕಾಪಟ್ಟೆ ಟೈಮ್ ಸಿಕ್ಕದ, ಏನೂ ಗಡಿಬಿಡಿ ಮಾಡಿಲ್ಲ. ಹಾಗಾಗಿ ಚಂದ ಬೆಂದಾವ ನೋಡ್ರಿ. ನಿನ್ನೇನದ ಹೂರ್ಣ ರುಬ್ಕೊಳ್ಳೋದು. ಇಲ್ಲಿ ಕಟ್ಟಿನ ಸಾರು ರೆಡಿ ಆಗ್ಲಿಕತ್ತದ. ಮತ್ತು ಹಂಗೆ ಒಂದಿಷ್ಟು ಒಗ್ಗರಣೆ ಮಾಡ್ಲಿಕತ್ತೀನಿ. ಎದಕ್ಕಂತೀರೇನ್ರಿ, ಇದು ಈ ಕಡೆ ಕಟ್ಟಿನ ಸಾರಿಗೂ ಆಗಬೇಕು, ಮತ್ತು ಇನ್ನೂ ಒಂದು ಡೊಣ್ಣು ಮೆಣಸಿನಕಾಯಿ ಪಲ್ಯ, ರಸ ಪಲ್ಯಕ್ಕೂ ಆಗಬೇಕು. ಅದಕ್ಕೇನದ ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಹಿಂಗು, ಕರಿಬೇವು ಎಲ್ಲ ಹಾಕಿ ಒಂದಿಷ್ಟು ಒಗ್ಗರಣೆಯನ್ನು ಕಟ್ಟಿನ ಸಾರಿಗೆ ಹಾಕಿದೆ. ಇನ್ನೊಂದಿಷ್ಟು ಪಲ್ಯ ಒಗ್ಗರಣೆ ಹಾಕ್ತೀನಿ ರೀ. ಡೊಣ್ಣು ಮೆಣಸಿನಕಾಯಿ ಪಲ್ಯ, ಕ್ಯಾಪ್ಸಿಕಮ್ ಸಣ್ಣಾಗಿ ಹೆಚ್ಚಿ ಇಟ್ಕೊಂಡಿದ್ದೆ, ಆ ಪಲ್ಯ ಮಾಡ್ಲಿಕತ್ತೀನಿ. ಈಗೇನದ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಒಳಗೆ ತಾಳಿಸ್ಕೊಂಡು ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಮತ್ತು ಬೆಲ್ಲ, ಎಲ್ಲದಕ್ಕೂ ಆಲ್ಮೋಸ್ಟ್ ಹುಣಸೆ ಹಣ್ಣಿನ ಹುಳಿ ಬೆಲ್ಲ. ಈಗ ನಾವು ಹುಣಸೆ ಹಣ್ಣಿನ ಹುಳಿ ಏನು ಯೂಸ್ ಮಾಡ್ತೇವಲ್ರಿ, ಟೊಮೆಟೊಕ್ಕಿಂತ ಇದು ಭಾಳ ಅಂದ್ರೆ ಭಾಳ ಚಲೋ ರೀ ಆರೋಗ್ಯಕ್ಕೆ. ಎಂಥ ಕ್ಯಾನ್ಸರ್ ರೋಗ ಬರುವುದನ್ನು ತಡೆಗಟ್ಟುವಂಥ ಶಕ್ತಿ ಈ ಹುಣಸೆ ಹಣ್ಣಿಗೆ ಅದ ರೀ. ಈಗಿನವರು ನಾವೆಲ್ಲ ನೋಡ್ರಿ ಹುಣಸೆ ಹಣ್ಣೆ ಯೂಸ್ ಮಾಡಂಗಿಲ್ಲ ರೀ, ಬರೀ ಟೊಮೆಟೊ ಹಣ್ಣು ಈಸಿ ಆಗಿಬಿಟ್ಟದ್ರಿ ಅದು. ಟೊಮೆಟೊ ಹಣ್ಣು ಒಂದು ಇತ್ತಂದ್ರೆ ಎಲ್ಲ ಪಲ್ಯ ಎಲ್ಲ ಸಾರು ಆಗ್ತದಂತ ಹೇಳಿ ಮಾಡಿಬಿಡ್ತೀವಿ. ಟೊಮೆಟೊ ಹಣ್ಣಕ್ಕಿಂತ ಈ ಹುಣಸೆ ಹಣ್ಣು ಯೂಸ್ ಮಾಡಿರಿ, ಭಾಳ ಅಂದ್ರೆ ಭಾಳ ಚಲೋ. ಬರೇ ಹುಣಸೆ ಹಣ್ಣು ಯೂಸ್ ಮಾಡಿದ್ರೆ ಅದೇನಾಗ್ಬಿಡ್ತದ್ರಿ, ಪಿತ್ತ ಆಗ್ತದೆ. ಅದಕ್ಕೆ ಮ್ಯಾಚಿಂಗ್ ಏನದ ಬೆಲ್ಲ ಯೂಸ್ ಮಾಡೋದು ನೋಡ್ರಿ. ಈಗೇನದ ಹೂರ್ಣ ರುಬ್ಕೊಳ್ಳಿಕತ್ತೀನಿ, 5 ಅಥವಾ 6 ನಿಮಿಷ ರೀ. ಮತ್ತು ಹೂರ್ಣಕ್ಕೂ ಬಹಳ ಹಾಕಿಲ್ಲ, ಯಾಕಂದ್ರೆ ಮಾಡೇ ಮಾಡೇ ಸ್ವೀಟು ಬಹಳಷ್ಟು ಮಾಡಿರ್ತೀವಿ. ಮತ್ತು ಇವತ್ತು ಇನ್ನೂ ಒಂದು ಮಾಡ್ಲಿಕತ್ತೀನಿ ರೀ. ನಿಮಗೆ ಹೇಳಿಲ್ಲ ನಾನು ಏನು ಮಾಡ್ಲಿಕತ್ತೀನಿ. ಹಿಟ್ಟಷ್ಟೇ ಕಲಿಸಿಟ್ಟೆ, ಚರೋಟಿ ರವ ಒಂದಿಷ್ಟು ಅಕ್ಕಿ ಹಿಟ್ಟು ಹಾಕಿ ಕಲಿಸಿಡ್ಲಿಕತ್ತೀನಿ ಅಂತ ಹೇಳಿದೆ. ಆದ್ರೆ ಏನು ಮಾಡ್ತೀನಿ ಅಂತ ಹೇಳಿಲ್ಲ. ನಿಮ್ಗೆ ಸರ್ಪ್ರೈಸ್ ಅದ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ಪಾಯಸ ಮಾತ್ರ, ಸೂಪರ್ ಆಗಿತ್ತು. ಆದ್ರೆ ಒಬ್ಬೊಬ್ರು ಗೆಸ್ ಮಾಡಿರ್ತೀರ, ಕಲಸು ಮುಂದೆ ಹಿಟ್ಟು ಕಲಿಸಿ ಇಡು ಮುಂದೆ ಒಬ್ಬೊಬ್ರು ಗೆಸ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಈಗೇನದ ಹೂರ್ಣ ರುಬ್ಕೊಂಡ್ಮೇಲೆ ಆರತಿ ತೆಗೆದಿಡ್ತೀನಿ ರೀ. ಹಂಗೆ ನಮ್ಮ ಮನೆ ಕುಲದೇವರು ಬನಶಂಕರಿ ಇದಕ್ಕೆ 8 ಆರತಿಗಳು ಬೇಕು. 9 ಆರತಿ ಏನದಲ್ಲ, ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಮಾಡ್ತೀವಲ್ರಿ, ಬನಶಂಕರಿಗೆ ಹೋದಾಗ ಮಾಡೋದು. ಇಲ್ಲಿ ಮನೆಯೊಳಗದು ಮಾಡೋ ಹೊತ್ನ್ಯಾಗ 8 ಆರತಿ ಇರ್ತಾವ್ರಿ. ಮತ್ತು ನಾನು ಹೆಚ್ಚಾಗಿ 5 ಆರತಿ, 7 ಏನು ಮಾಡಿಲ್ರಿ, 5 8 ಮಾಡಿರ್ತೀನಿ. ಇವತ್ತು ಕಡಿ ಶುಕ್ರವಾರದ, ಕಡಿ ಶುಕ್ರವಾರ ಇರೋದ್ರಿಂದ ನಾನು 8 ಆರತಿನೇ ಮಾಡ್ಲಿಕತ್ತೀನಿ ರೀ. ಲಕ್ಷ್ಮೀ ದೇವಿಗೆ, ಬನಶಂಕರಿಗೆ ಆತು. ಇವತ್ತು ಬನಶಂಕರಿಗೂ ನೈವೇದ್ಯ, ಯಾಕಂದ್ರೆ ಅಮಾವಾಸ್ಯನೂ ಅರ್ಧ ಬಂದದ, ಹೀಗಾಗಿ ಎರಡಕ್ಕೂ ಆಗಲಿ ಅಂತ ತಿಳ್ಕೊಂಡು ಮಾಡ್ಲಿಕತ್ತೀನಿ. ಈಗ ಹೂರ್ಣ ರುಬ್ಕೊಳ್ಳೋದಾಯ್ತ್ರಿ. ಇನ್ನೇನು ಮಾಡ್ತೀನಿ, ಚಟ್ನಿ ಒಂದು ಮಾಡ್ಕೋಬೇಕ್ರಿ ನಾ. ಇದ್ರೊಳಗೆ ರುಬ್ಕೊಂಡು ಬಿಡ್ತೀನಿ ರೀ ಚಟ್ನಿನೂ. ಹೆಸರುಬೇಳೆ ನೆನೆ ಹಾಕೀನಿ. ಹೆಸರುಬೇಳೆಗೆ ಏನದ ಒಂದಿಷ್ಟು ಹಸಿಮೆಣಸಿನ್ಕಾಯಿ ಅದು ಹಾಕಿ ಚಟ್ನಿ ರುಬ್ಕೊಂಡು ಬಿಡ್ತೀನಿ. ಈಗ ನೋಡ್ರಿ, ರಸಪಲ್ಯ ರೆಡಿ ಆಯಿತು. ಆ ಕಡೆ ಹೂರ್ಣ ರೆಡಿ ಆಯಿತು, ಈ ಕಡೆ ರಸಪಲ್ಯ ರೆಡಿ ಆಯಿತು. ಈ ಕಡೆ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಒಂದು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಸಿಮೆಣಸಿನ್ಕಾಯಿ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕಿ ಮುದ್ದೆ ಪಲ್ಯ ಮಾಡ್ಲಿಕತ್ತೀನಿ ನೋಡ್ರಿ. ಮುದ್ದೆ ಪಲ್ಯ ನನ್ನ ಮಗಳು ಹೇಳಲ್ರಿ, ಹೆಂಗಾಗ್ಬೇಕಂತ ಗೊತ್ತೇನ್ರಿ? ಮೊನ್ನೆ ನಾವು ಕೃಷ್ಣ ಮಠಕ್ಕೆ ಊಟಕ್ಕೆ ಹೋಗಿದ್ದೀವ್ರಿ. ಕೃಷ್ಣ ಮಠಕ್ಕೆ ಊಟಕ್ಕೆ ಹೋದಾಗ ಅಲ್ಲಿ ಆಗಿತ್ತಲ್ಲ ಸೇಮ್ ಹಾಗೆ ಆಗ್ಬೇಕಮ್ಮ ಅಂತ ಹೇಳಾಳ್ರಿ. ಹಾಗಾಗಿ ಆಯ್ತು ಆ ಪ್ರಯತ್ನ ಮಾಡ್ತೀನಿ ನಾನು ಅಂತಂದೆ. ಯಾಕಂದ್ರೆ ಎಷ್ಟೇ ಆಗಲಿ ಅದೊಂದು ಚೂರು ಚೇಂಜ್ ಆಗ್ತದೆ, ನೋಡೋಣ ಹಾಗೆ ಮಾಡ್ತೀನಿವ ಅಂತ ತಿಳ್ಕೊಂಡು ಒಂದು ಸೂಡು ಮೆಂತೆ ಪಲ್ಯ ಒಗ್ಗರಣೆ ಒಳಗೆ ಹಾಕಿ, ಅದರೊಳಗೆ ಒಂದು ಮುಷ್ಟಿಯಷ್ಟು ಕಡಲೆ ಹಿಟ್ಟು ಹಾಕಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಅದರೊಳಗೆ ಬೇಯಿಸಿ ಇಟ್ಕೊಂಡ ತೊಗರಿ ಬೇಳೆ ಹಾಕ್ಕೊಂಡಿರಿ. ಈಗೇನದ ಅಷ್ಟು ಕೂಡ ಚೆಂದಾಗಿ ಮಿಕ್ಸ್ ಮಾಡಿ ಇದ್ರೊಳಗೆ ಖಾರ ಪುಡಿ ಹಾಕಂಗಿಲ್ರಿ. ಸ್ವಲ್ಪ ಉಪ್ಪು, ಮತ್ತೇನದ ಹುಣಸೆ ಹಣ್ಣಿನ ಹುಳಿ, ಸ್ವಲ್ಪ ಬೆಲ್ಲರಿ, ಮತ್ತೇನದ ಮಸಾಲೆ ಪುಡಿ ಹಾಕಿ ಒಂದು 2 ಅಥವಾ 3 ಕುದಿ ಕುದಿಸ್ತೀನಿ. ಈಗ ನೋಡಿದರೆ ಹೆಂಗೆ ಅನಿಸ್ಲಿಕತ್ತದ, ಮತ್ತು ಮುದ್ದೆ ಪಲ್ಯ ರೆಡಿ ಆದ್ಮೇಲೆ ಹೆಂಗೆ ಅನಿಸ್ತದ ನೋಡ್ರಿ. ಮತ್ತು ನನ್ನ ಮಗಳು ಹೇಳಿದ್ಲಲ್ಲ ಹಾಗೆ ಆಯ್ತು ರೀ. ಆಕೆಗೆ ಹೆಂಗೆ ಬೇಕಂತಿದ್ಲಲ್ಲ ಹಾಗೇನೇ ಆಗಿತ್ತು. ಮೊನ್ನೆ ಏನು ಕೃಷ್ಣ ಮಠದೊಳಗಾಗಿತ್ತಲ್ಲ ಹಾಗೆ ಆಗಿತ್ತು. ಅದನ್ನೇ ಹೇಳಿದ್ಲ, ಅಮ್ಮ ಸೇಮ್ ಹಾಗೆ ಆಗ್ಯದ ನೋಡಂತ. ನಮಗೂ ಕೂಡ ಖುಷಿ ಆಯಿತು. ಈಗೇನದ ಒಂದು ಸ್ವಲ್ಪ ಚರೋಟಿ ರವೆ, 2 ಅಥವಾ 3 ಸ್ಪೂನ್ ಅಷ್ಟೇ ರೀ ಚರೋಟಿ ರವೆ. ಅದ್ರೊಳಗೆ 1 ಸ್ಪೂನು ತುಪ್ಪ ಹಾಕಿ ಚೆಂದಾಗಿ ಎಣ್ಣೆ ಒಳ ತುಪ್ಪದೊಳಗ್ರೆ, ಎಣ್ಣೆ ಅಲ್ಲ, ತುಪ್ಪದೊಳಗೆ ಕರ್ಕೊಳ್ಳೋದು. ಆಮೇಲೆ ಏನದ ಹಾಲು ಎಷ್ಟು, ಒಂದು 2 ವಾಟಕದಷ್ಟು. ನಾವು ಎಷ್ಟು ಮಾಡ್ತಿರ್ತೀವಿ ನೋಡ್ರಿ. ಈಗ ನಾನು ಏನು ಮಾಡ್ಲಿಕತ್ತೀನಿ ಗೊತ್ತಾಯ್ತೇನ್ರಿ ನಿಮಗೆ? ನಾನು ಅಪ್ಪಿ ಪಾಯಸ ಮಾಡ್ಲಿಕತ್ತೀನಿ ರೀ. ಈಗ ಹಾಲು ಹಾಕಿ ಎಲ್ಲ ಚೆಂದಾಗಿ ಕುದಿಸಿ ಕುದಿಲಿಕ್ಕೆ ಇಟ್ಟೀನಿ. ಈಗೇನದ ಪುರಿ ಮಾಡಿ ತಕ್ಕೋತೀನಿ ರೀ. ಚರೋಟಿ ರವದ್ದು ಕಲಿಸಿ ಇಟ್ಕೊಂಡಿದ್ನಿಲ್ರಿ, ಅಕ್ಕಿ ಹಿಟ್ಟ ಚರೋಟಿ ರವೆ ಹಾಕಿ ಕಲಿಸಿ ಇಟ್ಕೊಂಡಿನಿ. ಈಗೇನದ ಪುರಿ ಎಂಥವು ಮಾಡಬೇಕು ಅಂದ್ರೆ, ನಾವು ಪುರಿ ಮಾಡೋ ದಪ್ಪನ್ನು ಮಾಡ್ತೀವಲ್ರಿ, ಅಂಥವು ಮಾಡಬಾರ್ದು, ತೆಳ್ಳಗಿನ ಪುರಿ ಮಾಡ್ಬೇಕ್ರಿ. ಈ ಚರೋಟಿ ರವಕ್ಕೆ ಪುರಿ ಭಾಳ ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಆಗ್ತಾವ್ರಿ. ಅದಕ್ಕೆ ಇದು ಅಪ್ಪಿ ಪಾಯಸನೇ ಆಗ್ತದೆ, ನಿಮ್ಮ ಮುಂದೆ ಹೇಳ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಮನೆಗೆ ಭಾಳಷ್ಟು ಮಂದಿ ಬಂದಾಗ ಅವ್ರು ಏನಾದ್ರ ಪಾಯಸ ಇಷ್ಟಪಡ್ತಿದ್ರು ಅಂತಂದ್ರೆ ಭಾಳ ಈಸಿ ಅದ ನೋಡ್ರಿ ಇದು ಮಾಡಲಿಕ್ಕೆ. ಆದ್ರೆ ಒಂದೇ ಒಂದು ಚರೋಟಿ ರವೆ ಮನೆ ಒಳಗೆ ಇಡ್ಬೇಕು ನೋಡ್ರಿ. ಮತ್ತು ನಾನು ಈಗೊಮ್ಮೆ ಸಣ್ಣ ರವದ್ದು ಮಾಡಿದ್ದೆ ರೀ. ಇವತ್ತಿನ ಪಾಯಸ ಆಗಿತ್ತಲ್ಲ, ಅಷ್ಟು ಟೇಸ್ಟ್ ಆಗಿರ್ಲಿಲ್ಲ ರೀ. ಚರೋಟಿ ರವದ್ದೇ ಭಾಳ ಮಸ್ತ್ ಆಗ್ತದೆ. ನಾನು ಚರೋಟಿ ರವೆ ಇರ್ಲಾರ್ದಕ್ಕೆ ಸಣ್ಣ ರವೆ ಹಾಕಿ ಮಾಡಿದ್ದೆ ರೀ. ಆಗಿತ್ತು, ಚಲೋ ಆಗಿತ್ತು, ಆದರೆ ಇದರಷ್ಟು ಟೇಸ್ಟ್ ಆಗಿರಲಿಲ್ಲ. ಆದರೆ ಚರೋಟಿ ರವಕ್ಕೆ ಬರುವಂಥ ಪುರಿ ಮಾತ್ರ ಯಾವ ರವಕ್ಕೂ ಬರಂಗಿಲ್ಲ ನೋಡ್ರಿ. ಚರೋಟಿ ರವಕ್ಕೆ ಪುರಿ ಖಡಕ್ಕಾಗಿ ಬರ್ತಾವ್ರಿ. ಅದರಿಂದ ಏನಾಗ್ತದೆ, ಈ ಅಪ್ಪಿ ಪಾಯಸ ಮಾಡಲಿಕ್ಕೆ ಭಾಳ ಮಸ್ತ್ ಆಗ್ತದೆ. ಈಗಂತೂ ಅಪ್ಪಿ ಪಾಯಸ ನಾವು ಚಿರೋಟಿ ರವೆ ಹುರ್ಕೊಂಡು ತುಪ್ಪದೊಳಗೆ ಹಾಲು ಹಾಕ್ಕೊಂಡು ಕುದೀಲಿಕ್ಕೆ ಇಟ್ಕೊಂಡಿವಿ. ಈಗ ಆರಿಸ್ಬಿಟ್ಟೀನಿ ರೀ ಆ ಕಡೆ ಸೈಡ. ಒಂದೆರಡು ಕುದಿ ಆದ ತಕ್ಷಣ ಈಗೇನದ ಪುರಿ ಒಂದು 4 ಪುರಿ ಮಾಡ್ತೀನಿ. 4 ಪುರಿ ಮಾಡಿ ತಕ್ಕೋತೀನಿ ನೋಡ್ರಿ. ಮತ್ತು ಈ ಪುರಿ ಮಾಡೋದು ಹಿಟ್ಟು ಇನ್ನೊಂಚೂರು ಉಳಿತ್ಲಾ ಏನು ಮಾಡ್ತೀರಿ ಅಂತೀರೇನ್ರಿ? ಅವನು ಕೂಡ ಸ್ವಲ್ಪ ದಪ್ಪ ದಪ್ಪನ ಪುರಿ ಮಾಡಿ ತೆಗಿತೀನಿ. ಅವನ ಟೈಪ್ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚಲೋ ಇರ್ತಾವೆ ಮಕ್ಳಿಗೆ ತಿನ್ನಲಿಕ್ಕೆ. ಅದಕ್ಕಿಂತ ಒಂದು 4 ಮಾಡಿ ತೆಗಿತೀನಿ ನೋಡ್ರಿ. ಈಗ ಒಂದು 4 ಪುರಿ, ನಾವೇನು ಪಾಯಸ ಮಾಡಲಿಕ್ಕೆ ಮಾಡಿದ 4 ಪುರಿ ರೆಡಿ ಅದು ನೋಡ್ರಿ. ಈಗ ಎಷ್ಟು ಮಸ್ತ್ ಕುರುಮ್ ಕುರುಮ್ ಕ್ರಿಸ್ಪಿ ಕ್ರಿಸ್ಪಿ ಮುರಿತಾವ. ಇವನ್ನೇನದ ಇದ್ರೊಳಗೆ ಹಾಕಿಬಿಡೋದ್ರಿ. ನಾವೇನು ಪಾಯಸ ಮಾಡಿದ್ವಲ್ಲ, ಚಿರೋಟಿ ರವೆ ಅದು ಹಾಕಿ ಸಕ್ಕರೆ ಎಲ್ಲ ಹಾಕಿದ್ದೆ ರೆಡಿ ಅದ. ಈಗ ಮನುಕ, ಗೋಡಂಬಿ, ಯಾಲಕ್ಕಿ ಎಲ್ಲ ಹಾಕೀವಿ. ಅದರೊಳಗೆ ಏನದ ಈ ಪುರಿ ಮುರಿದು ಒಂದು ಕುದಿ ಕುದಿಸ್ಬಿಟ್ರೆ ಏಕಾಗಿ ಆಗ್ಬಿಡ್ತದ್ರಿ. ಭಾಳ ಮಸ್ತಾಗಿತ್ತು ರೀ. ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ತು. ನಾವೆಲ್ಲರೇ ಹೋದಲ್ಲೇ ಅಪ್ಪಿ ಪಾಯಸ ಕುಡಿತೀವಲ್ಲ, ಅದಕ್ಕಿಂತ ಒಂದು ಕೈ ಹೆಚ್ಚಾಗಿತ್ತು, ಅಂಥ ಚಂದಾಗಿತ್ತು. ನನ್ನ ಮಕ್ಕಳೆಲ್ಲ ಇಷ್ಟಪಟ್ಟರು ನೋಡ್ರಿ. ಈಗ ಹಿಂಗಾಗ್ಯದ ನೋಡಲಿಕ್ಕೆ. ಇನ್ನೊಂದು ಕುದಿ ಕುದಿಸ್ತೀನಿ. ಕುದಿಸಿದ ಮೇಲೆ ನೋಡಾಕೆಂತ್ರಿ. ಇನ್ನೇನದ ಇವೊಂದು 4 ಪುರಿ ಮಾಡಿ ತೆಗದೆ ಅಂತಂದ್ರೆ ಲಾಸ್ಟ್ ಹೋಳ್ಗೆ ಮಾಡಿಬಿಡೋದು ನೋಡ್ರಿ. ಇಷ್ಟು ಹೋಳ್ಗೆ ಒಂದು ಮಾಡಿದೆ ಅಂದ್ರೆ ಇವತ್ತಿನ ನನ್ನ ಅಡಿಗೆ ಮುಗೀತು. ಫಾಸ್ಟಾಗಿ ಪೂಜಾನೂ ಆಗ್ಯದ, ನಮ್ಮ ಮನೆಯವ್ರದ್ದು ಪೂಜೆ ಆಗ್ಯದ, ನಂದು ಲಕ್ಷ್ಮೀ ಪೂಜೆ ಆಗ್ಯದ, ಲಕ್ಷ್ಮೀ ನಾರಾಯಣರ ಪೂಜೆನೂ ಆಗ್ಯದ ನೋಡ್ರಿ.
ಎಣ್ಣೆ ಚಲೋ ಅದ ಇಲ್ಲೋ ಅಂತ ಅನ್ಲಿಕ್ಕೆ ನೋಡ್ರಿ, ಇದು ಎಣ್ಣೆ ಕರ್ದೇನ್ರಿ. ಈಗ ಇಷ್ಟೆಲ್ಲ ಕರೆದ್ರೂ ಸತ್ಯಕ್ಕೆ ಎಣ್ಣೆ ಕರಿ ಆಗಿಲ್ರಿ. ಕರಿ ಆಗಿಲ್ಲ ಅಂತಂದ್ರೆ ಈ ಎಣ್ಣೆ ಚಲೋ ಇರ್ತದೆ. ಈಗ ನಾ ಇದನ್ನು ಈಗ ಹೋಳ್ಗೆ ಮಾಡಲಿಕ್ಕೆ ಯೂಸ್ ಮಾಡಿಬಿಡ್ತೀನಿ ರೀ. ಮತ್ತು ಕರ್ದದ್ದು ಎಣ್ಣೆ ಇಟ್ಟು ಮತ್ತೆ ನಾಳೆ ಯೂಸ್ ಮಾಡೋದು, ಮತ್ತೊಮ್ಮೆ ಏನಾದರೂ ಕರಿಯೋದು ಒಟ್ಟ ಮಾಡಬಾರ್ದ್ರಿ. ಒಂದು ಸರಿ ಎಣ್ಣೆ ಕರೆದ್ವಿ ಅಂತಂದ್ರೆ ಮುಗಿದು ಹೋಯ್ತು. ಈಗೇನದ ಈ ಎಣ್ಣೆ ಖಾಲಿ ಮಾಡಿಬಿಡ್ತೀನಿ ರೀ ಇವತ್ತಿಂದ ಇವತ್ತೇ. ಮತ್ತು ಇಡುವುದು ಒಟ್ಟ ಆಗಬಾರ್ದ್ರಿ. ಕರ್ದದ್ದು ಎಣ್ಣೆ ಇಟ್ಟು ಮತ್ತೆ ಮತ್ತೆ ಯೂಸ್ ಮಾಡೋದು ಆಗಬಾರ್ದು. ಈ ಎಣ್ಣೆ ಮಾತ್ರ ಭಾಳ ಚಲೋ ಅದ ರೀ. ನಮಗೆ ಎಣ್ಣೆ ಚಲೋ ಅದ ಇಲ್ಲ ಅಂತ ಹೆಂಗೆ ಗೊತ್ತಾಗ್ತದಂದ್ರೆ, ಏನ್ರಿ ಕರಿತೀವಿ ನೋಡ್ರಿ, ಒಟ್ಟ ಕರಿ ಆಗಬಾರ್ದು ಎಣ್ಣೆ. ಈಗೊಮ್ಮೆ ನಾನು ಮೊನ್ನೆ ಒಂದೇನೋ ಕರಿಬೇಕಾದ್ರೆ ಕರಿಯಾಗಿತ್ತು ಗೊತ್ತದೇನು ಎಣ್ಣೆ, ಅದು ಎದಕ್ಕೆ ಗೊತ್ತೇನ್ರಿ? ಅದು ರಿಫೈನ್ಡ್ ಆಯಿಲ್ ಇತ್ತು. ಏನೋ ಅದು ತಂದಿದ್ವಿ ನೋಡ್ರಿ ನಾವು ಮೈಸೂರು ಪಾಕ್ ಮಾಡಲಿಕ್ಕೆ, ಉಳ್ದಿತ್ತು. ಅದು ಎಷ್ಟು ಕರಿ ಆಯ್ತು, ನಾ ಅಲ್ಲೇ ಅಂದೆ ನಮ್ಮ ಮನೆಯವ್ರಿಗೆ ಅವಾಗೇ, ನೋಡ್ರಿ ಇದಕ್ಕೆ ಅದಕ್ಕೆ ಎಷ್ಟು ಡಿಫ್ರೆನ್ಸ್ ಅದ, ಸ್ವಲ್ಪ 4 ಕಾಸು ಇದಕ್ಕೆ ಹೆಚ್ಚಿದ್ರೂ ಅಡ್ಡಿ ಇಲ್ಲ, ಚಲೋ ಅದ ರೀ ಎಣ್ಣೆ ಮಾತ್ರ. ನಿಮಗೆ ಎಷ್ಟು ಸಾಕಷ್ಟು ಸಾರಿ ಹೇಳಿ ನಾನು ಯಾವ ಎಣ್ಣೆ ಯಾವ ಎಣ್ಣೆ ಅಂತ ನೀವು ಕೇಳಿದಾಗ ಒನಾಯು ಆಯಿಲ್ ಅಂಥೇಳಿ ಆರ್ಗ್ಯಾನಿಕ್ ಚಲೋ ಅದ ರೀ. ನೀವು ಯೂಸ್ ಮಾಡ್ತಿದ್ರೆ ಮಾಡಿರಿ, ಯಾಕಂದ್ರೆ ಸ್ವಲ್ಪ ಕಾಸ್ಟ್ಲಿ ಇರ್ತದಷ್ಟೇ. ಆದ್ರೆ ಮತ್ತೆ ನಾವು ಎಂಥದೋ ತಿಂದು ದವಾಖಾನಿಗೆ ಹೋಗೋದು, ಅಲ್ಲಿ ರೊಕ್ಕ ಹಾಕೋದು, ಅದಕ್ಕಿಂತ ಈ ಅಂಗಡಿಯವ್ರಿಗಿಂತ ಕೊಟ್ಟು ಪ್ಯೂರ್ ತೊಗೊಂಡು ಊಟ ಮಾಡೋದು ಒಳ್ಳೆಯದು ಅಂತ ಅನ್ನಿಸ್ತು, ಆರ್ಗ್ಯಾನಿಕ್ ಯೂಸ್ ಮಾಡೋದು. ಈಗ ಹೋಳ್ಗೆ ರೆಡಿ ಆಗ್ಲಿಕತ್ತು.
ಏನ್ ಸವಿ, ಆಹಾ ಏನ್ ಸವಿ, ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ, ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಫಲ್ಗುಣಕ್ಕೆ ಫಲಿಸಿತು ಹೆಚ್ಚೆಂದು, ಫಲ್ಗುಣಕ್ಕೆ ಫಲಿಸಿತು ಹೆಚ್ಚೆಂದು, ರಾಮ್ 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 ಸರ್ವ ಜಗಕ್ಕೂ. ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ. ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ವೇದಗಳು ಸಾರುತ್ತಿವೆ ಇವು ನಾಲ್ಕು, ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ, ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ, ಮನಸ್ಸು ತೃಪ್ತಿಯಾಗದು ಪ್ರೇಮ, ಮನಸ್ಸು
ಖರೆ ಅದ ರೀ, ದೇವ್ರ ನಾಮವನ್ನು ಕೇಳಲಿಕ್ಕತ್ವಿ ಅಂತಂದ್ರೆ ಅದೇನೋ ಅದಕ್ಕೂ ಟೈಮ್ ಬೇಕ್ರೆ. ಮತ್ತು ಮಧ್ಯಾಹ್ನ ಹೊತ್ನ್ಯಾಗ ಅದು ಊಟ ಅದು ಆದಮೇಲೆ ದೇವ್ರ ನಾಮ ಹಚ್ಚಿದ್ರೆ ನಿದ್ದೆ ಬಂದ್ಬಿಡ್ತದೆ. ಅದೇ ಸಾಯಂಕಾಲ ಮತ್ತು ಮುಂಜಾನೆ ಟೈಮ್ನ್ಯಾಗ ಹಾಡ ಕೇಳಲಿಕತ್ವಿ ಅಥವಾ ನಾಮಸ್ಮರಣೆ ಮಾಡ್ಲಿಕತ್ವಿ ಅಥವಾ ಸ್ತೋತ್ರವನ್ನು ಹೇಳಲಿಕತ್ವಿ ಅಂದ್ರೆ ಅದೇನೋ ಉಲ್ಲಾಸ ಮನಸ್ಸಿಗೆ ಅಷ್ಟು ಆನಂದವನ್ನು ಕೊಡ್ತದೆ. ಅದೇ ನೋಡ್ರಿ, ನಾವೇನು ಆನಂದದಿಂದ ಉಲ್ಲಾಸದಿಂದ ಸ್ತೋತ್ರ ಇವೆಲ್ಲ ಹೇಳ್ತೀವಲ್ರಿ, ಅದು ಒಂದು ಮೆಡಿಸಿನ್, ಔಷಧ ಅಂದ್ರೆ ಅದ ನೋಡ್ರಿ. ಅದನ್ನ ಮತ್ತೊಂದು ದಿವಸ ಡಿಸ್ಕಸ್ ಮಾಡೋಣ ನೋಡ್ರಿ. ನಿಮ್ಮ ಜೊತೆ ಮಾತಾಡ್ಕೋತ ಹಾಡು ಎಲ್ಲ ಕೇಳ್ಕೋತ ನಾನು ಕೂಡ ನೀವು ಕೂಡ ಹಾಡು ಕೇಳಿದ್ರಿ. ಹೋಳ್ಗೆ ಸೂಪರಾಗಿ ಬಂದಾವ, ಹೋಳ್ಗೆ ಆಯಿತು. ನಿಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಆಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮೊನ್ನೆ ಒಂದು ವಿಡಿಯೋಕ್ಕೆ ನಾ ಆನ್ಸರ್ ಮಾಡಿಲ್ರಿ, ಅವತ್ತು ಭಾಳ ಅಂದ್ರೆ ಭಾಳ ಬ್ಯುಸಿ ಇದ್ದೆ. ಈ ಫುಲ್ ಒಂದು ವಿಡಿಯೋ ಕೊಟ್ಟ ಆನ್ಸರ್ ಮಾಡಿಲ್ಲ. ಇವತ್ತು ಇಲ್ಲ ನಾಳೆ ಎಲ್ಲ ಏನೇನು ನಿಮ್ಗೆ ಆನ್ಸರ್ ಮಾಡುವ ಮಾಡ್ತೀನಿ ರೀ. ನೋಡ್ರಿ, ಇವತ್ತಿನ ಅಡಿಗೆ ಹೋಳಿಗೆ, ಹೈಗ್ರೀವ ಚಟ್ನಿ, ಹೆಸರುಬೇಳೆ ಚಟ್ನಿ, ಹೆಸರುಬೇಳೆ ಕೋಸಂಬರಿ ಮತ್ತು ಕಾಯಿ ರಸ, ಮುದ್ದೆ ಪಲ್ಯ. ನೋಡ್ರಿ, ಅಪ್ಪಿ ಪಾಯಸ ಎಷ್ಟು ಮಸ್ತ್ ಆಗ್ಯದ ನೋಡ್ರಿ. ಅದ್ರೊಳಗೆ ಏನದ ಕರೀದಂತೀರೇನ್ರಿ, ಅದು ತುಳಸಿ. ಅವರು ನೈವೇದ್ಯ ಮಾಡ್ಯಾರ ನಮ್ಮ ಮನೆಯವರು, ಮಹಾ ನೈವೇದ್ಯ ಆಯಿತು. ಇದಾದ್ಮೇಲೆ ಎಲೆ ಬಡಿಸೋದು ಒಂದು ನಮ್ಮ ಕುಲದೇವ್ರಿಗೆ ರೀ. ಇವತ್ತು ಒಂದು ಎಲೆ ಎಕ್ಸ್ಟ್ರಾ ಇರ್ತದೆ. ಇಷ್ಟು ಆರತಿ ಮಾಡೋದು.
ಮಂಗಲಂ ಜಯ ಮಂಗಲಂ. ಚಿನ್ನದ ಕುಂಡಲ ಹೊನ್ನಿನ ಡಾಬ ನಿಟ್ಟಿಹಳೆ, ಎಣಿಕೆ ಇಲ್ಲದೆ ಮಾಣಿಕ್ಯ ಸರಗಳ ಅಡಿ ಅಡಿಗೆ ತಾ ಹಾಕಿಹಳೆ, ಬದಾಮಿಪುರದಲ್ಲಿ ನೆಲೆಸಿರುವ ಬನಶಂಕರಿಗೆ.
ಬನಶಂಕರಿ ದೇವಿ ನಮಃ, ಮಹಾಲಕ್ಷ್ಮೀ ದೇವಿ ನಮಃ, ವರವ ಕೊಡು. ಇವತ್ತಿನ ನಮ್ಮ ಮನೆ ಪೂಜಾ ನೋಡ್ರಿ, ದೀಪಗಳ ಸಂಭ್ರಮ. ದೀಪಗಳ ಬಗ್ಗೆ ಮಾತಾಡ್ಲಿಕ್ಕತ್ರಂತೂ ಸಾಕಷ್ಟು ಅದ. ಕತ್ತಲೆಯನ್ನು ಹೊಡೆದೋಡಿಸ್ತದ, ಆನಂದವನ್ನು ಕೊಡ್ತದ. ನಾವು ದೇವರಿಗೆ ಎಷ್ಟು ದೀಪವನ್ನು ಬೆಳಗ್ತೀವೋ ಹಂಗೆ ನಮ್ಮನ್ನು ಕೂಡ ದೇವ್ರ ಬೆಳಕಿನಲ್ಲಿ ಇಡ್ತಾನೆ. ಹಂಗೆ ಅನ್ಕೊಂಡು ಬಹಳಷ್ಟು ಬಹಳಷ್ಟು ಹಚ್ಚಬೇಕಂತಲ್ಲ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಹಚ್ಚಿರಿ. ಅದ್ರ ಜೊತೆ ಜೊತೆಗೆ ತುಪ್ಪದ ಬತ್ತಿ ಹಚ್ಚಿಡೋದು, ತುಪ್ಪದ ದೀಪ ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೂ ಒಂದು ಪ್ರಶ್ನೆ ಇದ್ದೇ ಇರ್ತದೆ ಎವ್ರಿ ಟೈಮ್, ನೀವು ಹೂರ್ಣದ ಆರತಿ ಮಾಡ್ತೀರಲ್ಲ, ಮಾಡಿದ ಮೇಲೆ ಅದನ್ನ ಏನು ಮಾಡಬೇಕು ಅಂತ. ಇದನ್ನೆಲ್ಲ ತೆಗಿಯೋದ್ರೆ ಬತ್ತಿ ಇದು ಹಚ್ಚಿರ್ತೀವಲ್ಲ ತುಪ್ಪದ ಬತ್ತಿ, ಅದು ತೆಗೆದು ಅಷ್ಟು ಇವು ಆರತಿ ಕೂಡಿಸೋದು. ಇವನ್ನ ಮನೆ ಮಂದಿ ನಾವೇನು ಇರ್ತೀವಲ್ರಿ ಎಲ್ಲರೂ ನಾವೇ ತಿನ್ಬೇಕ್ರಿ ಇದು. ಯಾಕಂದ್ರೆ ಇದಕ್ಕೆ ಅರ್ಥ ಭಾಳ ಅಂದ್ರೆ ಭಾಳ ಅದ. ಅದು ಮತ್ತೊಂದು ದಿವಸ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದನ್ನು ಏನು ಮಾಡಬೇಕು ಅಂತ ಕೇಳಿದ್ರಲ್ಲ, ಅದಕ್ಕೆ ಹೇಳ್ತೀನಿ. ಇದನ್ನು ನಾವೇ ಮನೆ ಮಂದಿ ಎಲ್ಲ ತಿನ್ಬೇಕು ನೋಡ್ರಿ. ಮತ್ತು ನಿಮ್ಮ ಮನೆಯೊಳಗೆಲ್ಲ ಏನೇನು ಸ್ಪೆಷಲ್ ಆಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.